Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳು. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ವ್ಲಾಗ್, ನನ್ನ ಚಾನಲ್ ವ್ಲಾಗ್ ಮತ್ತು ರೆಸಿಪಿಗಳ್ನ ವಾಚ್ ಮಾಡಿ. ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಅಂತ ಇರೋದನ್ನ ಸೆಲೆಕ್ಟ್ ಮಾಡಿ ಅಂತ ಹೇಳ್ತೀನಿ. ಅದರ ಆವಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಏನಂದರೆ ಇವತ್ತು ಅಂದರೆ ಮೂರು ದಿವಸದ ಮುಂಚೆದು ಒಂದು ಶೂಟಿಂಗ್ನ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾವು ರಾತ್ರಿ ಡಿನ್ನರ್ಗೆ ಅಂತ ಜೋಳದ ರೊಟ್ಟಿ ಹೊರಗಡೆ ಉತ್ತರ ಕರ್ನಾಟಕದ ಹೋಟೆಲ್, ಒಂದು ರೊಟ್ಟಿ ಹೋಟೆಲ್ ಇದೆ ಮನೆ ಹತ್ರನೇ, ತುಂಬ ಮನೆಗೆ ಹತ್ರನೇ ಇದೆ. ಸೊ ಅಲ್ಲಿಂದನೇ ರೊಟ್ಟಿ ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು, ಅಲ್ಲಿಂದನೇ ರೊಟ್ಟಿ ತೊಗೊಂಡು ಬಂದಿರೋದು. ಆರು ಜೋಳದ ರೊಟ್ಟಿ, ಕಾಲು ಕೆ ಜಿ ಹೆಸರು ಕಾಳು ಪಲ್ಯ, ಕಾಲು ಕೆ ಜಿ ಹೀರೆಕಾಯಿ ಪಲ್ಯ, ಇಷ್ಟು ಮಾತ್ರ ಡಿನ್ನರ್ಗೆ, ರಾತ್ರಿ ಡಿನ್ನರ್ಗೆ ತೊಗೊಂಡು ಬಂದಿರೋದು. ನಮ್ಮ ಡಿನ್ನರ್ ಟೈಮ್ ಏನಂದರೆ ಏಯ್ಟ್ ಏಯ್ಟ್ ತರ್ಟಿ ಆಗುತ್ತೆ, ಎಂಟು ಎಂಟೂವರೆ ಆಗುತ್ತೆ. ಇದು ಸ್ವಲ್ಪ ಲೇಟ್ ಅಂತಲೇ ಹೇಳಬೇಕು. ಯಾಕೆಂದರೆ ಹೇಳ್ತಾರೆ ಐದು ಗಂಟೆ ಆರು ಗಂಟೆ ಒಳಗಡೆ ಊಟ ಮಾಡಿಬಿಡಬೇಕು ಅಂತ ಹೇಳ್ತಾರೆ. ಬರ್ಡ್ಸ್ ಎಲ್ಲ ಸೂರ್ಯ ಮುಳುಗಿದ ಮೇಲೆ ನೋಡಿ ಏನೂ ತಿನ್ನಲ್ಲ. ಸೂರ್ಯ ಮುಳುಗೋಕ್ಕಿಂತ ಮುಂಚೆಯೇ ನಾವು ಊಟ ಮಾಡಬೇಕು ಅಂತ ಕೂಡ ಆಯುರ್ವೇದದೆಲ್ಲನೂ ಹೇಳ್ತಾರೆ. ಆದರೆ ನಾವು ಐದು ಗಂಟೆಗೆ ಆರು ಗಂಟೆಗೆಲ್ಲ ಊಟ ಮಾಡೋಕ್ಕಾಗಲ್ಲ. ನಮ್ಮ ಯಜಮಾನರು ಆರು ಗಂಟೆಗೆ ದೀಪ ಹಚ್ಚೋ ಟೈಮಲ್ಲಿ ಊಟ ಮಾಡಬಾರ್ದು ಅಂತಾರೆ. ಸ್ನ್ಯಾಕ್ಸ್ ಏನಾದರೂ ತಿನ್ಬೋದು, ಪಾನಿಪುರಿ ಆ ಥರದ್ದೆಲ್ಲನೂ. ಸೊ ಅದಕ್ಕೋಸ್ಕರನೇ ನಾವು ಒಂದೇ ಸಾರಿ ಎಂಟು ಗಂಟೆಗೆ ಸರಿಯಾಗಿ ರಾತ್ರಿ ಡಿನ್ನರ್ ಮಾಡಿಬಿಡ್ತೀವಿ. ಅದನ್ನೇ ನಾನು ನಿಮ್ಮ ಜೊತೆ ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಜೋಳದ ರೊಟ್ಟಿ ಪರವಾಗಿಲ್ಲ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬಿಸಿ ಬಿಸಿಯಾಗಿರೋ ಜೋಳದ ರೊಟ್ಟಿ ಹೋಟೆಲ್ದಿದ್ದರೆ ಚೆನ್ನಾಗಿರುತ್ತೆ. ಮನೇಲಿ ಮಾಡಿರೋ ಜೋಳದ ರೊಟ್ಟಿ ನಮ್ಮ ತಾಯಿಯವರೆಲ್ಲ ಏನು ಮಾಡ್ತಾರಲ್ಲ, ಮನೇಲಿ ಮಾಡಿರೋ ಜೋಳದ ರೊಟ್ಟಿ ಆದರೆ ಮಾರನೇ ದಿವಸ ಕೂಡ ಅದು ಚೆನ್ನಾಗಿರುತ್ತೆ. ಇವತ್ತು ಬೆಳಗ್ಗೆ ಮಾಡಿದ್ದು ಸಾಯಂಕಾಲನೂ ಚೆನ್ನಾಗಿರುತ್ತೆ, ಅದ್ರ ಮಾರನೇ ದಿವಸನೂ ಚೆನ್ನಾಗಿರುತ್ತೆ. ಆದರೆ ಹೋಟ್ಲ್ ರೊಟ್ಟಿ ಆ ಥರ ಇರಲ್ಲ, ಅವಾಗಿಂದ ಅವಾಗಲೇ ತಿಂದ್ರೇ ಅದು ಒಂದು ರುಚಿ ಇರುತ್ತೆ, ಇಲ್ಲಾಂದರೆ ಅಷ್ಟೊಂದು ಅದು ಕ್ವಾಲಿಟಿ ಇರಲ್ಲ ಅಂತಲೇ ಹೇಳ್ತೀನಿ. ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಇದು. ನಾವು ಹೋಟ್ಲಿಂದ ಅದು ತರೋದೇ ಇಲ್ಲ, ಆದಷ್ಟು ಕಡಿಮೆನೇ. ಯಾವಾಗಲೋ ಒಂದು ಸರಿ ಈ ಥರ ಹೊರಗಡೆ ಹೋದಾಗ, ತರಕಾರಿ ತರಕ್ಕೆ ಹೋದಾಗ ಹೋಟ್ಲ್ ನೋಡಿದೆ, ನೋಡ್ತಾನೆ ಇರ್ತೀನಿ. ಆದರೆ ಯಾಕೋ ನನಗೆ ಜೋಳದ ರೊಟ್ಟಿ ತಿನ್ನಬೇಕು ಅನಿಸಿದ್ರಿಂದ ಪಾರ್ಸೆಲ್ ತೊಗೊಂಡು ಬಂದ್ವಿ ಆರು ರೊಟ್ಟಿನ. ಅದ್ರ ಜೊತೆಗೆ ನಾನು ಮೂವಿ ವಾಚ್ ಮಾಡ್ತಾಯಿದ್ದೀನಿ, ಕೇರಳ ಸ್ಟೋರಿ. ನಮ್ಮ ಮನೆಯವರು ಆನ್ ಮಾಡಿದರು, ಮೂವಿನ ಹಾಕಿದರು. ಕೇರಳ ಸ್ಟೋರಿ ಪರ್ಸ್ನಲಿ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಒಳ್ಳೆ ಮೆಸೇಜ್ ಇದೆ ಅದರಲ್ಲಿ ಕೇರಳ ಸ್ಟೋರಿ ಮೂವಿನಲ್ಲಿ ಅಂತ ಹೇಳ್ತೀನಿ. ಇದು ನೋಡಿ, ಗೋಡೆಗೆ ಹಾಕಿರೋ ಮನಿ ಪ್ಲ್ಯಾಂಟು, ಮತ್ತು ಇದು ಇನ್ನೊಂದು ಲೈಟ್ಸ್ ಇದೆ, ಸೀರಿಯಲ್ ಲೈಟ್ಸ್ ಇದೆ, ಎಲ್ ಇ ಡಿ ಲೈಟ್ಸ್ ಅಲ್ಲ, ಸೀರಿಯಲ್ ಲೈಟ್ಸು. ಅದೆಲ್ಲ ಬಿ ಬಂದುಬಿಟ್ಟಿತ್ತು, ಸ್ಟಿಕ್ಕರೆಲ್ಲ ಲೂಸಾಗಿ ಅದರದ್ದು ಗಮ್ ಎಲ್ಲ ಹೋಗ್ಬಿಟ್ಟು ಆಲ್ರೆಡಿ ಒಂದು ಆಯಿತು, ಒಂದು ಟೆನ್ ಮಂತ್ಸ್ ಆಯಿತು ಅದನ್ನು ಸ್ಟಿಕ್ ಮಾಡಿ, ಗಮ್ ಟೇಪೆಲ್ಲ ಹೋಗ್ಬಿಟ್ಟಿತ್ತು. ಮತ್ತು ಅಗೇನ್ ಅದನ್ನು ನಾನು ಈ ಥರ ನೋಡಿ ಡೆಕೋರೇಟ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತಲ್ವ? Orange money plant, green money plant ಮತ್ತು ಸೀರಿಯಲ್ ಲೈಟ್ಸ್ ಬರುತ್ತಲ್ವ, ದೀಪಾವಳಿನಲ್ಲೆಲ್ಲ ಹಾಕ್ತೀವಿ, ಒಂದು ಸಿಕ್ಸ್ಟಿ ರುಪೀಸು ಒನ್ ಏಯ್ಟಿ ರುಪೀಸ್ಗೆಲ್ಲ ಇರುತ್ತೆ ಅದು. ನೋಡಿ, ನೈನ್ ಥರ್ಟಿ ಆಗಿದೆ. ಫಿಫ್ಟೀನ್ ಮಿನಿಟ್ಸ್, ಹದಿನೈದು ನಿಮಿಷ ಮುಂದೆ ಇರುತ್ತೆ ನಮ್ಮ ಮನೇಲಿ ವಾಚು, ಫಾಸ್ಟ್ ಇರುತ್ತೆ. ಇದು ನೈನ್ ಥರ್ಟಿ ಆಗಿದೆ. ನಮ್ಮ ಮನೆಯವರು ಆಫೀಸ್ ಟೈಮ್ ಆಗಿದೆ ಈಗ ಆಲ್ರೆಡಿ, ಅವರು ಹೋಗೋಕ್ಕೆ ರೆಡಿ ಆಗಿದ್ದಾರೆ ಅಂತಲೇ ಹೇಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ, ಒಂದು ಫ್ರೇಮ್ ಕಂಪ್ಲೀಟಾಗಿ ಕಾಣಿಸುತ್ತೆ. ಒಂದು ಇದು ಮನಿ ಪ್ಲ್ಯಾಂಟ್ದು, ಆಮೇಲೆ photo frame, T V unit ಕಂಪ್ಲೀಟಾಗಿ ಕಾಣಿಸುತ್ತೆ ಆ ಥರ ಡೆಕೋರೇಟ್ ಮಾಡಿದ್ರೆ. ಇದು ಬುದ್ಧ ಪೂರ್ಣಿಮಾ ದಿವಸದ್ದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ನೋಡಿ, ತುಳಸಿ ಗಿಡಕ್ಕೆಲ್ಲ ಪೂಜೆ ಮಾಡಿ ತುಳಸಿ ಗಿಡಕ್ಕೆ ಗಂಧದ ಕಡ್ಡಿ, ತುಪ್ಪದ ದೀಪ ಎಲ್ಲ ಹಚ್ಚಿ ಇಟ್ಟಿರ್ತೀನಿ. ಅಂದರೆ ಇಲ್ಲಿ ತುಪ್ಪದ ದೀಪ ಆಮೇಲೆ ಏನಾದರೂ ದೀಪ ಇಟ್ಟರೆ ಇರಲ್ಲ, ಗಾಳಿಗೆ ಒಂಚೂರು ಇರಲ್ಲ, ಇಮ್ಮಿಡಿಯೇಟ್ ಆರಿ ಹೋಗುತ್ತೆ. ನಾನು ಬೆಳಗಕ್ಕೂ ಆಗಲ್ಲ, ಬೆಳಗೋ ಅಷ್ಟೂ ಇಲ್ಲ, ಆರೇ ಹೋಗುತ್ತೆ. ಅದಕ್ಕೆ ಮನೆ ಒಳಗಡೆನೇ ಬಾಗಿಲಿಗೆ ಬೆಳಗ್ಬಿಡ್ತೀನಿ ಅಷ್ಟೇ. ಹೊಸಲು ಕೂಡ ಬೆಳಗೋಕ್ಕಾಗಲ್ಲ, ಆರಿ ಹೋಗುತ್ತೆ, ಅಷ್ಟು ಜೋರಾಗಿ ಗಾಳಿ ಇರುತ್ತೆ. ಬುದ್ಧ ಪೂರ್ಣಿಮಾ ದಿವಸ ನಾನು ಹಾಕಿರೋ ರಂಗೋಲಿಗಳು ತುಂಬ ಚೆನ್ನಾಗಿದೆ. ತುಳಸಿ ಕಟ್ಟೆ ಮತ್ತು ವಿಷ್ಣು ಲಕ್ಷ್ಮೀ ಪಾದಗಳು, ಆ ಕಡೆ ಈ ಕಡೆ ವಿಷ್ಣು ಮಹಾಲಕ್ಷ್ಮಿ ಪಾದ ಇದೆ, ಮಧ್ಯದಲ್ಲಿ ಶ್ರೀಚಕ್ರದ ಒಂದು ರಂಗೋಲಿನ ನಾನು ಈ ಥರ ಅಲಂಕಾರ ಮಾಡಿದ್ದೀನಿ. ಚೆನ್ನಾಗಿ ಕಾಣಿಸುತ್ತಲ್ವ? ಗುರುವಾರ ದಿವಸ ಬುದ್ಧ ಪೂರ್ಣಿಮಾ ದಿವಸದ್ದು ಒಂದು ನಾನು ನಿಮ್ಮ ಜೊತೆ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಗಿದೆಯೋ ಇದೆಲ್ಲನೂ ಖಂಡಿತವಾಗ್ಲೂ ಕಮೆಂಟಲ್ಲಿ ನಿಮ್ಮ ಒಳ್ಳೆಯ ಅನಿಸಿಕೆಗಳ್ನ ನಮ್ಮ ಜೊತೆ ಶೇರ್ ಮಾಡಿ. ಇನ್ನೇನಾದರೂ ಸಜೆಷನ್ ಇದ್ದರೆ ಅದನ್ನು ಕೂಡ ಶೇರ್ ಮಾಡಿ ಖಂಡಿತ ಖಂಡಿತವಾಗ್ಲೂ ನಾನು ಕೇಳ್ತೀನಿ ನಿಮ್ಮನ್ನು. ನೈನ್ ಥರ್ಟಿ ಆಗಿದೆ, ಅವ್ರ ಟೈಮ್ ಆಯಿತು, ಅವ್ರ ಆಫೀಸ್ ಟೈಮು, ಅವ್ರು ಹೊರಡ್ತಾ ಇದ್ದಾರೆ. ಸ್ವಲ್ಪ ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡ್ತಾರೆ ಪಾಪ, ಅವ್ರಿಗೆ ಟೈಮ್ ಆಗ್ತಾಯಿರುತ್ತೆ. ಒಂದೇ ಸಣ್ಣ ಬೌಲಲ್ಲಿ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಹೊರಡ್ತಾರೆ. ದೇವರಿಗೆ ತಾಂಬೂಲ, ಬಾಳೆಹಣ್ಣು, ಎಲೆ ಅಡಿಕೆ ಇಟ್ಟಿದ್ದೀನಿ. ಅದಲ್ಲದೆ ನೋಡಿ, ಇದು ಬುದ್ಧ ಪೂರ್ಣಿಮಾ ದಿವಸ ಗುರುವಾರ ದಿವಸ ಮಾಡಿರೋ ಪೂಜೆ. ಎಂಟು ಗಂಟೆಗೆಲ್ಲ ಬೆಳಗ್ಗೆ ನಮ್ಮ ಮನೇಲಿ ಪೂಜೆ ಆಗಿಬಿಡುತ್ತೆ. ಏಯ್ಟ್ ಏಯ್ಟ್ ಥರ್ಟಿ ಒಳಗಡೆನೇ ಪೂಜೆ ಆಗಿಬಿಡುತ್ತೆ, ಬೇಗನೆ ಆಗುತ್ತೆ ಅಂತ ಹೇಳ್ತೀನಿ. ಏನಾದರೂ ಹಬ್ಬಗಳು ಆ ಥರ ಇದ್ದಾಗಂತೂ ಬೇಗ ಆಗಲೇಬೇಕು. ತುಂಬ ಹತ್ತುವರೆ, ಹನ್ನೊಂದು ಗಂಟೆ, ಹನ್ನೊಂದುವರೆ ಆ ಥರ ಪೂಜೆ ಮಾಡಿದ್ರೆ ಅದು ಏನೋ ಮಾಡಿದ್ದು ಸಾರ್ಥಕತೆ ಅನಿಸಲ್ಲ. ಸೂರ್ಯ ಒಂಥರ ನೆತ್ತಿ ಮೇಲೆ ಬಂದಮೇಲೆ ಪೂಜೆ ಮಾಡಬಾರ್ದು ಅಂತ ಹೇಳ್ತಾರಲ್ವ, ಅದು ಏನೋ ಸಾರ್ಥಕತೆ ಅನಿಸಲ್ಲ. ಹಾಗಾಗಿನೇ ನಾನು ಬೆಳಗ್ಗೆ ಆದಷ್ಟು ಬೇಗ ಎದ್ದುಬಿಟ್ಟು ಈ ಬುದ್ಧ ಪೂರ್ಣಿಮಾ, ಶುಕ್ರವಾರ, ಮಂಗಳವಾರ ಏನಾದರೂ ಹಬ್ಬಗಳಿದ್ದಾಗ ಬೇಗನೆ ಮಾಡ್ತೀನಿ. ಡೈಲಿನೂ ಅಷ್ಟೇ, ಆಫೀಸ್ ಟೈಮಿಂಗ್ ಇರೋದ್ರಿಂದ ನಾನು ಒಂದು ಎಂಟು ಗಂಟೆಗೆ ಪೂಜೆನ ಮಾಡಿ ಮುಗಿಸ್ಬಿಡ್ತೀನಿ ಅಂತ ಹೇಳ್ತೀನಿ. ನೋಡಿ, ದತ್ತಾತ್ರೇಯ ಸ್ವಾಮಿ ಫೋಟೋಕ್ಕೂ ಬುದ್ಧ ಪೂರ್ಣಿಮಾ ಇದು ಇರೋದ್ರಿಂದ ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ನಾನು ಪೂಜೆ ಮಾಡಿದ್ದೀನಿ.
ಇದು ಇಲ್ಲೆಲ್ಲ ಪ್ಯಾಸೇಜಲ್ಲಿ ಯುಟಿಲಿಟಿನಲ್ಲಿ, ಯುಟಿಲಿಟಿ ಕಿಚನ್ ಹಿಂದೆ ಏನು ಜಾಗ ಇರುತ್ತಲ್ವ ಯುಟಿಲಿಟಿ, ಅಲ್ಲಿ ದೇವ್ರ ಮನೆ ಬಟ್ಟೆಗಳು, ಆಮೇಲೆ ಸ್ವಲ್ಪ ಈ ಪ್ಲಾ ಪ್ಲಾಂಟ್ಸ್ ಹಾಕಿರೋದು, ಗ್ರೀನ್ ಪ್ಲಾಂಟ್ಸು. ಹೊರಡೋಕೆ ರೆಡಿ ಆಗಿದ್ದಾರೆ, ಹೊರಡ್ತಾ ಇದ್ದಾರೆ, ಸಾಕ್ಸ್ ಹಾಕ್ಕೊಳ್ತಾ ಇದ್ದಾರೆ. ಅವ್ರು ಬೈತಾರೆ ನನಗೆ, ಶೂಟ್ ಮಾಡಬೇಡ ನನ್ನ, ಶೂಟ್ ಮಾಡಬೇಡ ನನ್ನ ಅಂತ ಕೋಪ ಬರುತ್ತೆ ಅವ್ರಿಗೆ. ನೋಡಿ ಹೇಗೆ ನೋಡ್ತಾರೆ, ಹೇಗೆ ಬೈತಾ ಇದ್ದಾರೆ ಇವಾಗ. ಅಂದರೆ ಕೋಪ ಮಾಡಿಕೊಂಡು ಶೂಟ್ ಮಾಡಬೇಡಮ್ಮ, ಮಾಡಬೇಡಮ್ಮ, ಎಷ್ಟು ಸಾರಿ ಹೇಳೋದು ಅಂತಾರೆ. ಆದರೂ ನಾನು ಬಿಡಲ್ಲ, ನನ್ನ ಕೆಲಸ ನಾನು ಮಾಡ್ತಾನೆ ಇರ್ತೀನಿ. ಎರಡು ಇದು ಟ್ರೈಪಾಡ್ ಇದೆ, ಒಂದು ಈ ಥರ ಟ್ರೈಪಾಡ್ ಇದೆ, ಒಂದು ರಿಂಗ್ ಲೈಟ್ ಟ್ರೈಪಾಡ್ ಇದೆ. ಎರಡೂ ನಾನು ಯೂಸ್ ಮಾಡ್ತೀನಿ ಅಂತಲೇ ಹೇಳ್ತೀನಿ. ಅವ್ರು ಹೊರಟರು ನೋಡಿ. ಇದು ಸಾಯಂಕಾಲದ್ದು, ಬುದ್ಧ ಪೂರ್ಣಿಮಾದು ಸಾಯಂಕಾಲ ನಾನು ದೇವ್ರಿಗೆ ದೀಪ ಇಟ್ಟಿರೋದು. ತುಪ್ಪದ ದೀಪ ಹಚ್ಚಿದ್ದೀನಿ, ಇಲ್ಲೇ ಇಟ್ಬಿಡ್ತೀನಿ. ಹೊರಗಡೆ ಇಟ್ಟರೆ ಆರು ಹೋಗುತ್ತೆ ಅಲ್ವಾ, ಅದಕ್ಕೇ ಇಲ್ಲೇ ಮಹಾಲಕ್ಷ್ಮಿ ಫೋಟೋ ಮುಂದೆ ಇಡ್ತೀನಿ. ಒಂದು ಅದು ದೀಪದ ಘಮ ಇಲ್ಲಿ ಮನೆಯಲ್ಲಿ ಫುಲ್ಲು ಪಸರಿಸುತ್ತೆ ಅಂತ ಹೇಳ್ತೀನಿ. ಸ್ಪ್ರೆಡ್ ಆಗುತ್ತೆ, ತುಪ್ಪದ ದೀಪದ ಘಮ ಏನಿರುತ್ತಲ್ಲ ಸ್ಪ್ರೆಡ್ ಆಗುತ್ತೆ. ಸಿಕ್ಸ್ ಥರ್ಟಿ ಸಾಯಂಕಾಲ ಆಗಿದೆ ನೋಡಿ, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಆರೂವರೆ ಸಾಯಂಕಾಲ ಗುರುವಾರ. ಗುರುವಾರ ಸಾಯಂಕಾಲದ ಒಂದು ಹೊರಗಡೆ ವ್ಯೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ರಂಗೋಲಿ ಎಲ್ಲ ಗಾಳಿಗೆ ಈ ಥರ ಆಗಿದೆ, ಪ್ಲೀಸ್ ಯಾರೂ ಏನೂ ಅಂದ್ಕೊಳ್ಬೇಡಿ. ಅದು ಗಾಳಿ ಬರುತ್ತಲ್ವ ಜೋರಾಗಿ, ಪಾರಿವಾಳಗಳು ಇಲ್ಲಿ ನಾನು ಅಕ್ಕಿ ಗೋಧಿ ಎಲ್ಲ ಇಟ್ಟಿರೋದನ್ನು ತಿನ್ನಕ್ಕೆ ಬರ್ತವೆ, ಅವೂ ಓಡಾಡ್ತಾ ಇರ್ತವೆ. ಹಾಗಾಗಿ ರಂಗೋಲಿ ಸ್ವಲ್ಪ ಆ ಕಡೆ ಈ ಕಡೆ ಆಗಿದೆ. ದೇವ್ರಿಗೆ ಇಲ್ಲಿ ಹೊಸಲಿಗೆ ದೀಪ ಕೂಡ ಇಟ್ಟಿದ್ದೀನಿ ಎರಡು, ಪರವಾಗಿಲ್ಲ ಇದೆ ಅಂತಲೇ ಹೇಳ್ತೀನಿ. ಇದು ಪಾರಿವಾಳಗಳಿಗೆ ತಿನ್ನೋದಕ್ಕೆ ಅಂತ ಗೋಧಿ, ಆಮೇಲೆ ಸ್ವಲ್ಪ ಗೋಧಿ ನುಚ್ಚು ಇಟ್ಟಿದ್ದೀನಿ.
ಸೊ ಗುರುವಾರ ದಿವಸ ಸಾಯಂಕಾಲದ ಪೂಜೆ ಕೂಡ ಒಂದು ಶೇರ್ ಮಾಡಿದ್ದೀನಿ. ಚೆನ್ನಾಗಿತ್ತು ಮನೆಯಲ್ಲಿ ಒಂದು ವಾತಾವರಣನ ಅಂತ ಹೇಳ್ತೀನಿ. ನೋಡಿ, ಟಿ ವಿ ಯೂನಿಟ್ ಫ್ರೇಮು ನಾನು ಸಾಯಂಕಾಲ ಲೈಟ್ ಈ ಥರ ಹಾಕಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಏನು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತಲ್ವ ಮನಿ ಪ್ಲ್ಯಾಂಟ್ ಜೊತೆ ಆ ಲೈಟ್ಸು ತುಂಬಾ ಅಂದರೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಒಂದು ನಾನು ಯಾವಾಗಂದರೆ ದೀಪಾವಳಿ ದಿವಸ ಒಂದು ಎರಡು ಮೂರು ಈ ಥರ ಲೈಟ್ಸ್ನ, ಸೀರಿಯಲ್ ಲೈಟ್ಸ್ನ ಮೀಶೋಯಿಂದ ಆರ್ಡ್ರ್ ಮಾಡಿ ತರಿಸಿದ್ದೆ. ಪರವಾಗಿಲ್ಲ, ಚೆನ್ನಾಗಿದೆ ಅಂತ ಕೂಡ ಹೇಳ್ತೀನಿ. ಸೊ ಮನೆ ಡೆಕೋರೇಷನ್ಗಾಗುತ್ತೆ, ಹೊರಗಡೆ ಬಾಗಿಲಿಗೆ ದೀಪಾವಳಿ ಕಾರ್ತಿಕ್ ಮಾಸದಲ್ಲಿ ಕೂಡ ಹೊರಗಡೆ ಡೆಕೋರೇಟ್ ಮಾಡೋದಕ್ಕೂ ಈ ಲೈಟ್ಸ್ ತುಂಬ ಉಪಯೋಗ ಆಗುತ್ತೆ. ಎತ್ತಿಟ್ಟಿದ್ದೀನಿ, ಇನ್ನೂ ಒಂದು ಎರಡು ಮೂರು ಸೆಟ್ ಇದೆ, ಎತ್ತಿಟ್ಟಿದ್ದೀನಿ. ಮನೆ ಬಾಗಿಲ ಮೇಲೆ ಈ ಥರ ಒಂದು ಆಂಜನೇಯ ಸ್ವಾಮಿ ಮತ್ತು ಬಾಗಿಲು ಲಕ್ಷ್ಮಿ ಹಸು ಕರು ಜೊತೆಯಲ್ಲಿರೋದು ಒಂದು ಫೋಟೋ ಫ್ರೇಮ್ ಕೂಡ ಇದೆ. ಒಂದು ದೇವರ ಆಶೀರ್ವಾದ ತೆಂಗಿನಕಾಯಿ ಅಂತ ಹೇಳ್ತೀನಿ. ಗುರುವಾರ ಸಾಯಂಕಾಲ ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಇವಾಗ ಬಂದಿದ್ದಾರೆ, ಸೆವೆನ್ ಥರ್ಟಿ ಆಗಿದೆ ಸಾಯಂಕಾಲ. ಅವರು ಬಂದ ತಕ್ಷಣ ಅವ್ರಿಗೆ ತುಂಬ ಹೊಟ್ಟೆ ಹಸಿವಾಗಿರುತ್ತೆ, ತುಂಬ ಹಸ್ಕೊಂಡು ಬಂದಿರ್ತಾರೆ. ಆಮೇಲೆ ಕೈಕಾಲು ತೊಳ್ಕೊಂಡು ಫ್ರೆಶ್ ಆಗ್ತಾರೆ, ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು. ಅಷ್ಟೊತ್ತಿಗೆ ನಾನು ಬ್ರೆಡ್ ಟೋಸ್ಟ್ ಮಾಡಿಬಿಡೋಣ ಅಂತ ಬ್ರೆಡ್ ತರಿಸಿಟ್ಟಿರ್ತೀನಿ. ನಾನು ಮೈದಾ ಬ್ರೆಡ್ಡು, ವೀಟ್ ಬ್ರೆಡ್ಡು ಯಾವುದು ತಿನ್ನೋಕ್ಕೆ ಹೋಗಲ್ಲ ಈ ನಡುವೆ, ಸ್ವಲ್ಪ ಡಯಟ್ ಫಾಲೋ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರನೇ. ಅವ್ರಿಗೆ ಸ್ವಲ್ಪ ಬೆಣ್ಣೆ ಹಾಕಿ ಬ್ರೆಡ್ನ ಈ ಥರ ಒಂದು ಮೂರು ಸ್ಲೈಸ್ನ ಬೆಣ್ಣೆ ಹಾಕಿ ಚೆನ್ನಾಗಿ ಅದನ್ನು ಟೋಸ್ಟ್ ಮಾಡಿಕೊಡ್ತೀನಿ. ಸೊ ಬ್ರೆಡ್ ಟೋಸ್ಟ್ ತಿಂದು ಒಂದು ಗರ್ಮ ಗರಂ ಮಸಾಲ ಚಾಯ್, ಮಸಾಲ ಚಾಯ್ ಅಂತೂ ನಾನು ತುಂಬ ಚೆನ್ನಾಗಿ ಮಾಡ್ತೀನಿ. ಶುಂಠಿ ಹಾಕಿ, ತುಳಸಿ ಎಲೆನಾದರೂ ಹಾಕ್ಬೋದು, ಶುಂಠಿ ಅಂತೂ ಹಾಕ್ತಾ ಇರ್ತೀನಿ. ಮಸಾಲ ಟೀ ಪೌಡ್ರ್ ಕೂಡ ಇದೆ, ಅದನ್ನು ಹಾಕ್ಬೋದು, ಅದು ಚೆನ್ನಾಗಿರುತ್ತೆ. ಗಟ್ಟಿಯಾಗಿರೋ ಹಾಲಲ್ಲಿ ಟೀ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಕಣ್ಣನ್ ದೇವನ್ ಟೀ ಪೌಡ್ರನ್ನೇ ನಾನು ಯಾವಾಗಲೂ ಬಳಸೋದು. ಸ್ವಲ್ಪ ಸ್ಟ್ರಾಂಗ್ ಆಗಿರೋದನ್ನೇ ನಾನು ಟೀ ಪೌಡ್ರ್ ಬಳಸ್ತೀನಿ, ಆವಾಗ ಕಲರು ಮತ್ತು ರುಚಿ ಚೆನ್ನಾಗಿರುತ್ತೆ. ಇಲ್ಲಾಂದರೆ ತುಂಬ ಅಂದರೆ ತುಂಬ ಲೈಟಾಗಿ ಮೈಲ್ಡಾಗಿರೋ ಟೀ ಪೌಡ್ರ್ ಏನಿದ್ದರೆ ಏನಾಗುತ್ತೆ, ಒಳ್ಳೆ ಬೋರ್ಮಿಟಾ ಕುಡ್ದಂಗಿರುತ್ತೆ ಅದು. ಸಕ್ಕರೆ ಹಾಲು ಜಾಸ್ತಿ ಹೈಲೈಟ್ ಆಗುತ್ತೆ, ಆಮೇಲೆ ಟೀ ಪೌಡ್ರ್ ತುಂಬ ಮೈಲ್ಡಾಗಿರುತ್ತೆ. ಅದಕ್ಕೋಸ್ಕರನೇ ನನಗೆ ಸ್ವಲ್ಪ ಸ್ಟ್ರಾಂಗ್ ಆಗಿರೋ ಟೀಗಳಂದರೆ ಇಷ್ಟ. ಸೊ ಅವ್ರಿಗೆ ಇವಾಗ ಕೊಡ್ತಾಯಿದ್ದೀನಿ. ಈಗ ಬಂದಿದ್ದಾರೆ, ಪಾಪ ಹಸ್ಕೊಂಡು ಬಂದಿರ್ತಾರೆ. ಸೊ ಬಂದ ತಕ್ಷಣ ಈ ಥರ ಗಂಡಸರಿಗೆ ಏನಾದರೂ ಖುಷಿಯಾಗಿ ಅವ್ರಿಗೆ ಇಷ್ಟ ಇರೋದು ಮಾಡಿಕೊಟ್ರೆ ಅವರು ಖುಷಿಯಾಗಿ ತಿಂತಾರೆ ಅಂತಲೇ ಹೇಳ್ಬೋದು. ನಾನಿವಾಗ ಡಿನ್ನರ್ಗೆಲ್ಲ ರೆಡಿ ಮಾಡಬೇಕು. ಸ್ವಲ್ಪ ಬೆಳಗ್ಗೆ ನಾನು ಮಾಡಿರೋ ಒಂದೇ ಒಂದು ಸಣ್ಣ ಬೌಲಲ್ಲಿ ಟೊಮೊಟೊ ಬಾತ್ ಇತ್ತು ಬೆಳಗ್ಗೆ ಮಾಡಿರೋದು, ಅದನ್ನು ನಾನು ಸ್ವಲ್ಪ ಬಿಸಿ ಮಾಡಿದೆ. ಅದ್ರ ಜೊತೆಗೆ ಇನ್ನೇನು ಅನ್ನ ಸಾರು ಮಾಡೋದು ಬೇಡ ಅಂದ್ಕೊಂಡೆ, ಯಾಕೆಂದರೆ ಟೊಮೊಟೊ ಬಾತು ಅದನ್ನು ಖಾಲಿ ಆಗಬೇಕಲ್ವ, ಅದಕ್ಕೋಸ್ಕರನೇ ಇವಾಗ ನಾನು ಕೇಸರಿ ಬಾತು ಕೇಸರಿ ಬಾತ್ ಮಾಡ್ತೀನಿ. ಅದ್ರ ಜೊತೆಗೆ ಏನು ಉಪ್ಪಿಟ್ಟು ಚೆನ್ನಾಗಿ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅದೆಲ್ಲನೂ ಹಾಕಿ ಉಪ್ಪಿಟ್ಟು ಮಾಡೋದು. ನೋಡಿ, ಟೀ ಮಾಡ್ತಾಯಿದ್ದೀನಿ ಅವ್ರಿಗೆ. ಟೀ ಮಾಡಿಬಿಟ್ಟು ಇವಾಗ ಅವ್ರು ಬ್ರೆಡ್ ಟೋಸ್ಟ್ ತಿಂತಾಯಿದ್ದಾರೆ, ಮೂವಿ ನೋಡ್ತಾ ಇರ್ತಾರೆ. ಬಂದ ತಕ್ಷಣ ಸ್ವಲ್ಪ ಮೂವಿ ನೋಡಿಕೊಂಡು ಟೀ ಟೀ ಕೊಟ್ಟರೆ ಟೀ ಕುಡ್ಕೊಂಡು ಬ್ರೆಡ್ ಟೋಸ್ಟ್ ಕೊಡ್ತೀನಿ, ಅದು ತಿಂದ್ಕೊಂಡು ಕೂತ್ಕೊಂಡಿರ್ತಾರೆ. ಕೆಲವೊಂದು ಸಾರಿ ಕಡಲೆಕಾಯಿ ತೊಗೊಂಡು ಬರ್ತೀವಲ್ವ, ಹಸಿ ಕಡಲೆಕಾಯಿನ ಬೇಯಿಸಿ ಸಾಯಂಕಾಲ ತಿನ್ನೋಕೆ ಕೊಡ್ತೀನಿ. ಜೋಳ ಏನಾದರೂ ಈ ಥರದ್ದು ಸಾಯಂಕಾಲ ಸ್ನ್ಯಾಕ್ಸ್ ಅವ್ರಿಗೆ ತಿನ್ನೋಕ್ಕೆ ಕೊಡ್ತೀನಿ ಅಂತ ಹೇಳ್ತೀನಿ. ಸೊ ಇವಾಗ ಕಡಾಯಿ ಇಟ್ಟಿದ್ದೀನಿ. ಇವಾಗ ಟೀ ಅವ್ರಿಗೆ ಕೊಟ್ಟಿದ್ದಾಯಿತು. ಕಡಾಯಿ ಏನಕ್ಕೆ ಅಂದರೆ ರವೆ ಹುರಿತೀನಿ, ಕೇಸರಿ ಬಾತು ಮಾಡಬೇಕು, ಉಪ್ಪಿಟ್ಟು ಮಾಡಬೇಕು. ಅದ್ರ ಜೊತೆಗೆ ಒಂದೇ ಸಣ್ಣ ಬೌಲು ಟೊಮೊಟೊ ಬಾತಿದೆ. ಸೊ ಎಲ್ಲನೂ ಸ್ವಲ್ಪ ಸ್ವಲ್ಪ ತಟ್ಟೆನಲ್ಲಿ ಬಡಿಸ್ಕೊಂಡು ನಾವು ರಾತ್ರಿ ಇದನ್ನು ಊಟ ಮಾಡಿಬಿಟ್ರೆ ಒಳ್ಳೆಯದು. ಮತ್ತು ಬುದ್ಧ ಪೂರ್ಣಿಮಾ ಇರೋದ್ರಿಂದನೂ ಸುಮ್ಮನೆ ಮತ್ತೆ ಅನ್ನ ಸಾರು ಏನಕ್ಕೆ ಅದೆಲ್ಲನೂ, ಉಪ್ಪಿಟ್ಟು ಕೇಸರಿ ಬಾತು ಸಾಕು ಅಂದ್ಬಿಟ್ಟು ಅದನ್ನೇ ಇವಾಗ ಮಾಡ್ತಾಯಿದ್ದೀನಿ. ತುಪ್ಪ ಹಾಕ್ಬಿಟ್ಟು ಒಂದು ಗ್ಲಾಸಷ್ಟು ರವೆ ಹುರಿತಾ ಇದ್ದೀನಿ. ಅದರಲ್ಲೇ ಕೇಸರಿ ಬಾತು ಮಾಡ್ತೀನಿ, ಆಮೇಲೆ ಉಪ್ಪಿಟ್ಟು ಮಾಡ್ತೀನಿ. ಸೊ ಸಾಕು, ರಾತ್ರಿ ಅಷ್ಟೊತ್ತಿಗೆ ನಮಗೆ ಏಯ್ಟ್ ಥರ್ಟಿಗೆಲ್ಲನೂ ಅಷ್ಟು ಸ್ವಲ್ಪ ತಿಂದುಬಿಟ್ರೆ ಮುಗ್ದು ಹೋಯಿತು. ಸ್ವಲ್ಪ ಹೊತ್ತು ಒಂದು ನೈನ್ ಥರ್ಟಿವರೆಗೂ ಮೂ ಏನಾದರೂ ಮೂವಿ ವಾಚ್ ಮಾಡಿಕೊಂಡು ಟೈಮ್ ಪಾಸ್ ಮಾಡ್ಬೋದು ಅಂತ. ಸೊ ಅದಲ್ದಲೇ ಉಪ್ಪಿಟ್ಟು ಮತ್ತು ಕೇಸರಿ ಬಾತ್ ಮಾಡೋ ಒಂದು ರೆಸಿಪಿನ ನಾನು ಇಲ್ಲೇನು ಶೇರ್ ಮಾಡ್ತಾ ಇಲ್ಲ, ವ್ಲಾಗ್ ಆಗಿರೋದ್ರಿಂದ. ರೆಸಿಪಿ ಅಂತ ನಾನು ಮೆನ್ಷನ್ ಮಾಡಿದಾಗ ಮಾತ್ರ ನನ್ನ ಚಾನಲಲ್ಲಿ ಆವಾಗ ರೆಸಿಪಿ ಶೇರ್ ಮಾಡಿರ್ತೀನಿ. ಲೈಕ್ ಒಂದು ಸಿಕ್ಸ್ ಮಿನಿಟು ಫೈವ್ ಮಿನಿಟ್ಸು ಆ ಥರ. ವ್ಲಾಗ್ ಆಗಿರೋದ್ರಿಂದ ವ್ಲಾಗಲ್ಲಿ ಏನು ಅಷ್ಟೊಂದು ರೆಸಿಪಿ ಶೇರ್ ಮಾಡೋಕ್ಕೆ ಹೋಗಲ್ಲ ನಾನು. ಕಂಟಿನ್ಯೂ ಆಗಿ ನಾನು ಹೇಗೆ ಕುಕ್ ಮಾಡ್ತೀನಿ ಸೊ ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಒಂದು ರಾ ವೀಡಿಯೋ ಇರುತ್ತಲ್ಲ ಅದನ್ನೇ. ಇವಾಗ ಈ ಸಣ್ಣ ಪಾತ್ರೆಯಲ್ಲಿ ಕೇಸರಿ ಬಾತ್ ಮಾಡ್ತಾಯಿದ್ದೀನಿ. ನೀರು ಹಾಕಿಬಿಟ್ಟು ಅದಕ್ಕೆ ಒಂದು ಗ್ಲಾಸ್ಗೆ ಒಂದು ಮೂರು ಗ್ಲಾಸ್, ಒಂದು ಗ್ಲಾಸ್ ಒಂದು ಸಣ್ಣ ಕಪ್ಪು ರವೆ ಇದ್ದರೆ ಒಂದು ಮೂರು ಕಪ್ಪು ನೀರು ಹಾಕಿ ಕುದಿಯೋಕ್ಕೆ ಬಿಡಬೇಕು. ಅದಕ್ಕೆ ಸಕ್ಕರೆ ಹಾಕೋದು ಇಲ್ಲ ಬೆಲ್ಲ ಹಾಕೋದು ಏನೋ ಒಂದು ಹಾಕಿ ಈ ಥರ ಏಲಕ್ಕಿ ಪುಡಿ, ದ್ರಾಕ್ಷಿ ಎಲ್ಲ ಹಾಕಿ ನೋಡಿ ಸ್ವೀಟ್ ಮಾಡಿದ್ದೀನಿ. ನಾನು ಹಾಕಿರೋದು ಬೆಲ್ಲ ಹಾಕಿದ್ದೀನಿ. ಕೇಸರಿ ಬಾತ್ ಅಂದರೆ ರವೆ ಸಜ್ಜಿಗೆ ಅಂತಾರಲ್ಲ, ಬೆಲ್ಲ ಹಾಕಿ ಮಾಡಿದೆ. ಶುಗರ್ ತಿನ್ನಬಾರ್ದು ಜಾಸ್ತಿ ಅಂತ. ಏನಕ್ಕೆ ಅಂದರೆ ಶುಗರ್ ತಿನ್ನೋದ್ರಿಂದ ವೆಯ್ಟ್ ಗೇನ್ ಕೂಡ ಆಗುತ್ತೆ. ಸುಮ್ಮನೆ ಏನಕ್ಕೆ ಹೆಲ್ತ್ಗೆ ಅಷ್ಟೊಂದು ಒಳ್ಳೆಯದಲ್ಲ, ಅದೊಂದು ವೈಟ್ ಪಾಯ್ಸನ್ ಅಂತಲೇ ಹೇಳ್ಬೋದು. ಟೀ ಕಾಫಿಗೇನೋ ಸಾಕು, ಅದನ್ನೇ ಎರಡೆರಡು ಚಮಚ ಕುಡಿತೀವಿ ಬೆಳಗ್ಗೆ. ಇದು ಟೊಮೊಟೊ ಬಾತ್ ಇದೆ, ಕೇಸರಿ ಬಾತ್ ಇದೆ.
ತುಪ್ಪ ಜಾಸ್ತಿನೇ ಹಾಕಿ ಮಾಡಿದ್ದೀನಿ, ತುಂಬ ಚೆನ್ನಾಗಿತ್ತು ಅಂತ ಹೇಳ್ತೀನಿ. ಉಪ್ಪಿಟ್ಟಂತೂ ನಮ್ಮ ಮನೆಯವರು ಎಷ್ಟು ಚೆನ್ನಾಗಿದೆ, ಎಷ್ಟು ರುಚಿಯಾಗಿದೆ ಅಮ್ಮ, ಬಾಯಲ್ಲಿಟ್ಟರೆ ಕರಗ್ತಾ ಇದೆ, ಎಷ್ಟು ತುಂಬ ಚೆನ್ನಾಗಿ ಮಾಡಿದ್ಯಾ ಉಪ್ಪಿಟ್ಟಂತೂ ಅಂತ ತುಂಬ ಖುಷಿ ಪಟ್ಕೊಂಡು ಉಪ್ಪಿಟ್ಟು, ಕೇಸರಿ ಬಾತು ಮತ್ತು ಒಂದು ಚೂರೇ ಚೂರು ಟೊಮೊಟೊ ಬಾತು ಎಲ್ಲ ಸ್ವಲ್ಪ ಸ್ವಲ್ಪ ಇಬ್ಬರು ಬಡಿಸ್ಕೊಂಡು ಯಾವುದೋ ಮೂವಿ ಹಾಕಿದ್ರು, ಆ ಮೂವಿನ ವಾಚ್ ಮಾಡಿಕೊಂಡು ತಿಂತಾಯಿದ್ವಿ. ಆಮೇಲೆ ಇದು ಯಾವ ಮೂವಿ ಅಂತ ನನಗೆ ಗೊತ್ತಿಲ್ಲ, ಬಟ್ ಕೇರಳ ಸ್ಟೋರಿ ಮೂವಿ ಅಂತೂ ನನಗೆ ನಾನು ನೋಡೇ ಇರಲಿಲ್ಲ. ನಾನು ಅಷ್ಟೊಂದು ಮೂವಿ ವಾಚ್ ಮಾಡೋದೇ ಇಲ್ಲ ಅಂತಲೇ ಹೇಳ್ತೀನಿ. ಕೇಳಿದ್ದೆ, ಸುಮ್ಮನೆ ಒಂದು ಟ್ರೇಲರ್ ನೋಡಿದ್ದೆ ಅಷ್ಟೇ. ಬಟ್ ಅದರಲ್ಲಿ ನಾನು ಫುಲ್ ಮೂವಿ ನೋಡಿದಾಗ ಏನು ಎತ್ತ ಅಂತ ನನಗೆ ಅರ್ಥ ಆಯಿತು. ಒಳ್ಳೆ ಮೆಸೇಜ್ ಇದೆ ಅದು ಅಂತಲೇ ಹೇಳ್ತೀನಿ. ಸೊ ಈ ಥರ ಯಾವುದಾದ್ರೂ ಒಂದು ತೆಲುಗು ಮತ್ತು ತಮಿಳು ಮೂವಿ ಒಂದು ಫ್ಯಾಮಿಲಿ ಸ್ಟೋರಿ ಎಲ್ಲ ಇರುತ್ತಲ್ಲ, ಆ ಥರದ ಸ್ಟೋರಿಗಳು ನನಗೆ ಇಷ್ಟ ಆಗುತ್ತೆ. ಮತ್ತು ಒಂದು ಸೊಸೈಟಿಗೆ ಒಂದು ಒಳ್ಳೆ ಗುಡ್ ಮೆಸೇಜ್ ಕೊಡೋ ಒಂದು ಈ ಥರ ಹೇಳಿದ್ನಲ್ವ ಕೇರಳ ಸ್ಟೋರಿದು, ಆ ಥರದ್ದು ಒಂದು ಮೂವೀಸ್ ನನಗೆ ತುಂಬ ಇಷ್ಟ ಆಗುತ್ತೆ. ಕನ್ನಡ ಮೂವೀಸು ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ಓಲ್ಡ್ ಮೂವೀಸ್ ಆಯಿತು, ಇವಾಗಿನ ಮೂವಿಗಳಾದ್ರೂ ಅಷ್ಟೇ, ಅದರಲ್ಲಿ ಸ್ಟೋರಿ ಇರಬೇಕು, ಏನಾದರೂ ಒಂದು ನಮಗೆ ಮೆಸೇಜ್ ಇರಬೇಕು, ಒಳ್ಳೆ ಸೊಸೈಟಿಗೆ ಗುಡ್ ಮೆಸೇಜ್ ಇರಬೇಕು, ಆವಾಗಲೇ ನೋಡೋಕೆ ಇಂಟ್ರೆಸ್ಟ್ ಬರುತ್ತೆ. ಸುಮ್ಮನೆ ಹಾಂ ಹ್ಞೂ ಅಂತ ಯಾವುದು ನನಗಂತೂ ಇವಾಗ ಅಷ್ಟೊಂದು ಹಾಂ ಇಂಟ್ರೆಸ್ಟ್, ಎಲ್ಲ ಮೂವಿಗಳು ನೋಡೋಕೆ ಇಂಟ್ರೆಸ್ಟ್ ಇಲ್ಲ. ಸೀರಿಯಲ್ಲಂತೂ ನಾನು ನೋಡೇ ಇಲ್ಲ, ನೋಡಿ ಎಷ್ಟೋ ವರ್ಷಗಳಾಗಿದೆ. ಯಾವ ಸೀರಿಯಲ್ ಬರುತ್ತೆ ಯಾವ ಸೀರಿಯಲ್ ಇಲ್ಲ ಅನ್ನೋದು ನನಗೆ ಗೊತ್ತಿಲ್ಲ. ಹಿಂದಿ ಆಯಿತು, ಕನ್ನಡ ಆಯಿತು, ತೆಲುಗು ಆಯಿತು, ನನಗೆ ಆ ಸೀರಿಯಲ್ಗಳ ಬಗ್ಗೆ ಅಂತೂ ಇಂಟ್ರೆಸ್ಟೇ ಇಲ್ಲ. ಯಾಕೆಂದರೆ ಒಂದು ವಯಸ್ಸಾಗಿರೋರ್ಗಾದರೆ ಅವು ಅವರು ಪಾಪ ಮನೆಯಲ್ಲಿ ಸ್ವಲ್ಪ ನೋಡ್ಕೊಂಡು ಕೂತ್ಕೊತಾರೆ, ಫ್ಯಾಮಿಲಿ ಅದೇನೋ ಡೈಲಿ ಸೋಪ್ ಎಂಟರ್ಟೈನ್ಮೆಂಟ್ ಅಂದ್ಬಿಟ್ಟು. ಆದರೆ ಇದು ನಮಗೇನೋ ಅಷ್ಟೊಂದು ಇಂಟ್ರೆಸ್ಟ್ ಇರಲ್ಲ ಅಂತಲೇ ಹೇಳ್ತೀನಿ. ಸೊ ಹೀಗೆ ಯಾವುದಾದ್ರೂ ಒಂದು ನಡೆದಿರೋ ಘಟನೆ ಮೇಲೆ ಆಧಾರಿತ ಒಂದು ಚಿತ್ರ ಇದ್ದರೆ ಈ ಥರದ್ದೆಲ್ಲನೂ. ಇವಾಗ ಯಾವುದದು ಕಾಂತಾರ ಬಂದಿತ್ತು, ಅದು ಒಂದು ಒಳ್ಳೆಯ ಗುಡ್ ಮೆಸೇಜ್ ಇರೋ ಒಂದು ಸ್ಟೋರಿ ಅಂತಲೇ ಹೇಳ್ತೀನಿ. ಒಂದು ದೇವ್ರ ಬಗ್ಗೆ ಇರ್ಬೋದು, ಒಂದು ಪ್ರಕೃತಿ ಬಗ್ಗೆನೂ ಇರ್ಬೋದು, ಎರಡು ಮೆಸೇಜ್ ಇದೆ ಅದರಲ್ಲಿ. ಹೀಗೆ ಈ ಥರದ್ದು ಹೀಗೆ ಊಟ ಮಾಡಿಕೊಂಡು ಮಾತಾಡಿಕೊಂಡು ಉಪ್ಪಿಟ್ಟಂತೂ ತುಂಬ ಅಂದರೆ ತುಂಬ ರುಚಿಯಾಗಿತ್ತು ಅಂತ ಹೇಳ್ತೀನಿ. ತುಂಬ ಜನ ಉಪ್ಪಿಟ್ಟು ಅಷ್ಟೊಂದು ಇಷ್ಟಪಡಲ್ಲ, ಆದರೆ ನಮ್ಮ ಮನೆಯಲ್ಲಿ ನಾವಿಬ್ಬರು ತುಂಬ ಇಷ್ಟಪಡ್ತೀವಿ. ಏನಂದರೆ ಉಪ್ಪಿಟ್ಟನ್ನ ಮಾಡೋ ರೀತಿಯಲ್ಲಿ ಒಂದು ಮಾಡೋ ವಿಧಾನದಲ್ಲಿ ಪರ್ಫೆಕ್ಟಾಗಿ ಮಾಡಿದ್ರೆ ರುಚಿ ಅತ್ಯದ್ಭುತವಾಗಿರುತ್ತೆ, ಅದರಂಥ ರುಚಿನೇ ಇಲ್ಲ ಯಾವುದೂ ಊಟ ಅಂತ ಹೇಳ್ತೀನಿ. ತರಕಾರಿ ಹಾಕಿನೂ ಮಾಡ್ಬೋದು, ತರಕಾರಿ ಇಲ್ಲದೇನೂ ಮಾಡ್ಬೋದು. ಕಾಯಿ ತುರು ಕಾಯಿ ತುರಿ, ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕಿ ಮಾಡಿದ್ರೂ ಇನ್ನೂ ತುಂಬ ರುಚಿಯಾಗಿರುತ್ತೆ ಅಂತಲೇ ಹೇಳ್ತೀನಿ. ಸೊ ನಿಮಗೆಲ್ಲ ಈ ವ್ಲಾಗುಗಳು ಇಷ್ಟ ಆಗ್ತಾಯಿದ್ರೆ ಖಂಡಿತವಾಗೂ ಲೈಕ್ ಕೊಡೋದನ್ನು ಮಾತ್ರ ಮಾಡಿ ಮರಿಬೇಡಿ. ಯಾರೂ ಲೈಕೇ ಕೊಡಲ್ಲ, ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ. ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನಾನು ಬೇಗ ಬೇಗ ಊಟ ತಿಂಡಿ ಮುಗಿಸ್ಬಿಡ್ತೀನಿ. ಅದರಲ್ಲೇ ಸುಮ್ಮನೆ ಗಂಟೆಗಟ್ಟಲೆ ಕುತ್ಕೊಂಡಿರಲ್ಲ. ಎಲ್ಲ ಕೊತ್ತಂಬರಿ ಕರಿಬೇವು ಆರಿಸ್ಕೊಂಡು, ಸಾಸಿವೆ ಜೀರಿಗೆ ಆರಿಸ್ಕೊಂಡು ಕೂತ್ಕೊಳ್ಳಲ್ಲ. ಫಟಾಫಟ್ ಅಂತ ನಾನು ಊಟ ಮಾಡಿಬಿಡ್ಬೇಕು. ತಟ್ಟೆನಲ್ಲಿ ಊಟನ ಕಾಯಿಸಬಾರ್ದು, ಒಂದು ದಿವಸ ಅನ್ನಪೂರ್ಣೇಶ್ವರಿ ನಮಗೆ ಕಾಯಿಸ್ತಾಳೆ ಅಂತ ಹೇಳ್ತಾರೆ ದೊಡ್ಡವರು. ಅದಕ್ಕೇ ನೋಡಿ ಕಿಚನ್ದು ಇದು ನಾನು ಹೇಳಿದ್ನಲ್ವ, ಮೀಶೋನಲ್ಲಿನೇ ನಾನು ಇದನ್ನೆಲ್ಲ ತರಿಸಿರೋದು. ಏನು ಗಮ್ ಟೇಪ್ ಇರ್ಬೋದು, ಡಬಲ್ ಸೈಡೆಡ್ ಗಮ್ಮು, ಇದು ಡಬಲ್ ಸೈಡೆಡ್ ಗಮ್ ತರಿಸ್ಬೇಕಿನ್ನು. ಇದೆಲ್ಲನೂ ಮೀಶೋನಲ್ಲಿನೇ ನಾನು ಪರ್ಚೇಸ್ ಮಾಡಿ ವಿಂಡೋ ಈ ಥರ ಕಿಚನ್ ವಿಂಡೋಗೆ ಈ ಥರ ಸುಮ್ಮನೆ ಸಿಂಪಲ್ಲಾಗಿ ಲೈಟಾಗಿ ಒಂದು ಡೆಕೋರೇಟ್ ಮಾಡಿದ್ದೀನಿ. ಅಷ್ಟೊಂದೇನು ಮಾಡಿಲ್ಲ. ನಮ್ಮ ಕಿಚನ್ನು ತುಂಬ ಚಿಕ್ಕದಿದೆ. ಈ ಫ್ಲೈಟಲ್ಲೆಲ್ಲ ಇರುತ್ತಲ್ವ ಕಿಚನ್ನು, ಆ ಥರ ಇದೆ. ಅಷ್ಟರಲ್ಲೇ ಇಷ್ಟೇ ನಾನು ಸಿಂಪಲ್ಲಾಗಿ ಮಾಡಿದ್ದೀನಿ ಅಂತ ಹೇಳ್ತೀನಿ. ಇದು ನನಗೆ ತುಂಬ ಇಷ್ಟ ಆಗುತ್ತೆ. ಎಲ್ಲ ಲೈಟ್ ಆಫ್ ಮಾಡಿ ಇದೊಂದು ಲೈಟ್ ಹಾಕಿದ್ರೆ ಮಾತ್ರ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇರುತ್ತೆ. ಸೈಡಲ್ಲೆಲ್ಲ ಇಲ್ಲಿ ಹೋಗಿದೆ. ಬೇರೆ ಗಮ್ ಟೇಪ್ ಆರ್ಡ್ರ್ ಮಾಡಿದ್ದೀನಿ, ಅದು ಬರ್ತಾನೆ ಇಲ್ಲ. ಅವರೇ ಕ್ಯಾನ್ಸಲ್ ಮಾಡ್ತಾರೆ ಆರ್ಡ್ರ್, ಇಲ್ಲ ಸ್ಟಾಕ್ ಇಲ್ಲ, ಅದಾಯಿತು ಇದಾಯಿತು ಅಂತ.